ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಭವಿ ಎಂಬುವ ತೊಡೆದು ಚನ್ನ ಮಲ್ಲಿಕಾರ್ಜುನನ ಕಂದನ್ನ ಶರಣು. ಸಾಮಾನ್ಯ ವ್ಯಕ್ತಿಯಾಗಿರ್ತಕ್ಕಂಥ ನಮ್ಮನ್ನ ಗುರು ಏನ್ ಮಾಡ್ತಾನ? ಹರನ್ನಾಗಿ ಮಾಡ್ತಾನ, ಶಿವನನ್ನಾಗಿ ಮಾಡ್ತಾನ, ಜೀವನದಾಗ ಮೂರ್ತಿ ಮಾಡ್ತಾನ, ಯಶಸ್ವಿಯನ್ನಾಗಿ ಮಾಡ್ತಾನ. ಅದಕ್ಕೆ ಗುರುವಿಗೆ ಶರಣು ಶರಣಾರ್ಥಿಗಳು. ಇದನ್ನು ನಿರಂತರ ಹೇಳ್ತಾ ಇರಬೇಕು. ಆದ್ರೆ ನಾಳೆ ಮಾಸ್ಟರ್ಸ್ ಡೇ, ಗುರುಗಳ ದಿವಸ ಅಂತ ತಿಳ್ಕೊಂಡು ವಿಶೇಷವಾಗಿ ಗುರುಗಳಿಗೆ ಧನ್ಯವಾದವನ್ನ ಹೇಳ ಹೇಳುವ ಸಲುವಾಗಿ ಭಾರತ ದೇಶ ತುಂಬೆಲ್ಲ ಗುರು ಪೂರ್ಣಿಮೆಯನ್ನ ಆಚರಣೆ ಮಾಡ್ತೀವಿ. ಯಾಕೆ ಅನ್ನೋದನ್ನ ಎರಡು ನಿಮಿಷದ ಕಥೆಯಲ್ಲಿ ಮುಗಿಸ್ಬಿಡ್ತೇನೆ. ಯಾಕೆ ಎಂಟಾಗ್ತದ, ನಿಮ್ಗೆ ಹಸಿವಾಗ್ತದ. ಈ ನಾಳೆ ಈಶ್ವರ್ ಅವರ ಈಶ್ವರ್ ಚಂದ್ ಅವ್ರ ಹುಟ್ಟಬ್ಬಿರೋದ್ರಿಂದ ಅವ್ರ ತಾಯಿಯವರು ಅಪ್ಪವ್ರಿಗೆ ನಾಡೋಜೆ ಯಾವ ವರ್ಷ ಬಂದದ ಅದೇ ವರ್ಷ ಇವರು ಡಾಕ್ಟರೇಟ್ ತಗೊಂಡಾರ. ಅಪ್ಪವರು ಮತ್ತು ಇವರು ಅವ್ರು ನಾಡೋಜ ತಗೊಲಿಕ್ಕೆ ಸ್ಟೇಜ್ ಹೋಗಿದ್ರು, ಇವರು ಡಾಕ್ಟರೇಟ್ ತಗೋಕ ಸ್ಟೇಜ್ ಹೋಗಿದ್ರು. ಅಪ್ಪವ್ರ ಆಶೀರ್ವಾದ ಮೇಲೆ ಪೂರ್ತಿ ಆಗ್ಯದ. ಅದಕ್ಕಾಗಿನೇ ಇವ್ರ ಮಗಳಿಗೆ free M B B S seat ಸಿಕ್ಕ್ಯದ, ಉಚಿತವಾಗಿ ಎಂ ಬಿ ಬಿ ಎಸ್ ಅಪ್ಪವ್ರ ಆಶೀರ್ವಾದ ಅವ್ರ ಮೇಲೆ. ಮತ್ತು ಅದೇ ಊರಾಗನೆ ಅವ್ರು ಯಾವ ಊರಾಗಿದ್ರು ಅದೇ ಊರಾಗನ ಮೆಡಿಕಲ್ ಸೀಟ್ ಸಿಕ್ಕ್ಯದ. ಈಗ ಎರಡನೇ ಮಗ ಇವ ಅಂದ್ರೆ ಈಶ್ವರ್ ಚಂದ್, ಈತು I C S course ಮುಗ್ಸ್ಯಾನಲ್ಲಿ ಅಲ್ರಿ, I C S syllabus ಮುಗಿಸಿ ಬಂದಾನ. ಈತು ಅಪ್ಪವ್ರ ಆಶೀರ್ವಾದದಿಂದ ಸಿ ಇ ಟಿ ಆಗಲಿ, ನೀಟ್ ಆಗಲಿ, ಜಿ ಆಗಲಿ ಎದುರಾಗಲೇ ಪಾಸಾಗಿ ಇವನು ದೊಡ್ಡ ವ್ಯಕ್ತಿ ಆಗಲಿ ಅಂತ ತಿಳ್ಕೊಂಡು ಅಪ್ಪವ್ರ ಉಡಿಯಾಗ ಹಾಕಕ್ಕ ಇಲ್ಲಿ ಬಂದಾರ. ಅಪ್ಪವ್ರ ಉಡಿಯದ ಹಾಕ್ಯಾರ. ಅಪ್ಪವ್ರ ಆಶೀರ್ವಾದದಿಂದ, ಅಪ್ಪವ್ರ ಕೃಪೆಯಿಂದ ಈಶ್ವರ್ ಚಂದ್ ಕೂಡ ದೊಡ್ಡ ವ್ಯಕ್ತಿ ಆಗ್ತಾನ, ಇದ್ರಾಗ ಯಾವ ಸಂಶಯವಿಲ್ಲ. ಆ ಒಂದು ನಿಮಿತ್ತವಾಗಿ ನಾಳೆ ಒಂದು ಹುಟ್ಟಹಬ್ಬದ, ಅದಕ್ಕೆ ಇವತ್ತು ನಿಮಗೆಲ್ಲ ದಾಸೋಹ ಮಾಡ್ಸ್ಯಾರ ಅವರು. ನಿಮಗೆಲ್ಲ ಏನ್ ಮಾಡ್ಸ್ಯಾರ? ಊಟಕ್ಕೆ ಏನ್ ಮಾಡ್ಸ್ಯಾರ?
ಸಿ ಶೀರಾ, ಚಪಾತಿ, ಪಲ್ಯ, ಅನ್ನ, ಸಾರು, ಪಲ್ಯ.
ಶಿರಾ, ಚಪಾತಿ, ಪಲ್ಯ. ಯಾವ ಪಲ್ಯ?
ಯಾವ್ದು?
ಯಾವ ಪಲ್ಯ?
ಆಲೂ ಪಲ್ಯ. ಆಲೂ.
ಹಾ, ಶಿರಾ ಮಾಡ್ಸ್ಯಾರ, ಚಪಾತಿ ಮಾಡ್ಸ್ಯಾರ, ಪಲ್ಯ ಮಾಡ್ಸ್ಯಾರ, ಅನ್ನ ಸಾರ. ಇವತ್ತು ಈಶ್ವರ್ ಚಂದ್ರ ಹುಟ್ಟಹಬ್ಬದ ನಿಮಿತ್ತವಾಗಿ ಅವ್ರ ತಾಯಿಯವರು ಪ್ರಸಾದವನ್ನ ಮಾಡಿದಾರ. ಎಲ್ಲ ಭಕ್ತಾದಿಗಳಿಗೂ, ವಿದ್ಯಾರ್ಥಿಗಳಿಗೆ, ಗುರುಗಳಿಗೆ ಅವರಿಗೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ.
ಈಗ ಒಂದು ಕತೆ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಗುರು ಏನು ಮಾಡ್ತಾನ ಅನ್ನೋದಕ್ಕ, ಇ- ಇಟಲಿ ದೇಶದಲ್ಲಿ ಒಬ್ಬ ಶಿಲ್ಪಿಕಾರ ಇದ್ದ. ಅವ್ರ ಹೆಸರ ಮೈಕಲ್ ಎಂಜಿಲೋ. ಅವ್ರ ಹೆಸರೇನು? ಅವ್ರು ಅದ್ಭುತವಾದ ಶಿಲ್ಪಿಕಾರ. ಆತ ಮೂರ್ತಿ ಮಾಡ್ತಾ ಇದ್ದಂತಂದ್ರೆ ಜೀವಂತ ವ್ಯಕ್ತಿನೇ ಅಲ್ಲಿ ಕುಂತಾರ ಅಂತ ಅನ್ಸ್ಬೇಕು ಜನರಿಗೆ. ಈಗ ಮಾಲಿ ಮಾಲಿಂಗ ಸ್ವಾಮಿಗಳ ಮೂರ್ತಿ ಕಟ್ಟದ್ರ ಅಂತ ತಿಳ್ಕೊರಿ, ಮಾಲಿಂಗ ಸ್ವಾಮಿಗಳು ಅಲ್ಲಿ ಕುಂತಾರ ಅಂತ ಅನ್ಸ್ಬೇಕು ಮಂದಿಗೆಲ್ಲ. ಮೂರ್ತಿ ಇಲ್ಲ ಅಲ್ಲಿ, ಯಾರು ಕುಂತಾರ? ಅವರೇ ಕುಂತಾರ ಅಂತ ಅನಿಸ್ತಿತ್ತು. ಅಂಥ ಅದ್ಭುತವಾದ ಶಿಲ್ಪಿಕಾರ. ಆತನ ಹೆಸರೇನು? ಯಾವ ದೇಶದವ ಆತ? ಒಂದ್ ದಿವಸ ಬೆಳಗ್ಗೆ ವಾಯುವಿಹಾರ ಮಾಡ್ಕೋತ ಹೊಂಟಿದ್ದ. ಒಬ್ಬರ ಮನಿ ಮುಂದ ದೊಡ್ಡ ಗುಂಡಕಲ್ ಬಿದ್ದಿತ್ತು. ಏನ್ ಬಿದ್ದಿತ್ತು? ವೇಸ್ಟ್ ಆಗಿ ಬಿದ್ದಿತ್ತು. ಅವ್ರ ಅಜ್ಜ, ಅವ್ರ ಅಪ್ಪ, ಅವನ ಮಕ್ಕಳು ಇದು ಗುಂಡಕಲ್ ಇಲ್ಯಾಕೆ ಐತಿ ವೇಸ್ಟ್ ಅಂತ ತಿಳ್ಕೊಂಡು ಆ ಕಡೆ ಯಾರು ಲಕ್ಷ್ಯ ಕೊಡ್ತಿರ್ಲಿಲ್ಲ. ನೀವೇನು ವಾಕಿಂಗ್ ಮಾಡ್ಕೋತ ಹೊಂಟಿದ್ದಲ್ಲ ಬೆಳಗ್ಗೆ, ಆ ಗುಂಡಕಲ್ಲನ್ನು ನೋಡಿದ. ನೋಡಿ ಏನಂದ, ಈ ಕಲ್ಲ ನನಗೆ ಕೊಡ್ರಿ ಅಂತಂದ. ಯಾರು? ಮೈಕಲ್ ಎಂಜಿಲೋ. ಯಾರಿಗೆ? ಆ ಶ್ರೀಮಂತಿಗೆ. ದೊಡ್ಡ ಶ್ರೀಮಂತ ಆತ. ಆತನ ಮನೆ ಮುಂದ ಗುಂಡಕಲ್ ಬಿದ್ದದ, ಎಷ್ಟೋ ವರ್ಷದಿಂದ ಹಂಗೆ ಬಿದ್ದದ, ವೇಸ್ಟ್ ಅಂತ ತಿಳ್ಕೊಂಡ್ರೆ ಎಲ್ಲರೂ. ಅವಾಗ ಮೈಕಲ್ ಎಂಜಿಲೋ ಅಂತಾನ, ಯಾವುದು ವೇಸ್ಟ್ ಅಂತ ನೀವು ಅಂತ ಇದ್ದೀರೋ ಆ ಕಲ್ಲ ನನಗೆ ಕೊಡ್ರಿ ಅಂತ. ಅವಾಗ ಶ್ರೀಮಂತ ಅಂತಾನ, ನೀವು ದೊಡ್ಡದ ಶಿಲ್ಪಿಕಾರ, ನೀವು ಬಂಗಾರ ಕೇಳ್ರೆ ಕೊಡ್ತೇನೆ, ಹಣ ಕೇಳ್ರೆ ಕೊಡ್ತೇನೆ, ಆ ಕಲ್ಲು ತಗೊಂಡು ಏನು ಮಾಡ್ತೀರಿ ನೀವು? ವೇಸ್ಟ್ ಅದ ಬಿದ್ದೆ ಅದ, ಅದನ್ನ ತಗೊಂಡು ಏನು ಮಾಡ್ತೀರಿ ನೀವು ಅಂತ ಅಂತಾನ ಶ್ರೀಮಂತ. ಅವಾಗ ಮೈಕಲ್ ಎಂಜಿಲು ಅಂತಾನ, ನನಗೆ ಬಂಗಾರ ಬೇಡ, ನನಗೆ ಹಣ ಬೇಡ, ನನಗೆ ನೀವು ಯಾವ್ದು ವೇಸ್ಟ್ ಅಂತ ತಿಳ್ಕೊಂಡು ಒಗತೀರಲ್ಲ ಆ ಕಲ್ಲು ನನಗೆ ಬೇಕು ಅಂತ. ಆಯ್ತು ಅಂತ ತಿಳ್ಕೊಂಡು ನಾಲ್ಕು ಜನ ಸೇವಕರಿಗೆ ಹೇಳಿ ಒಂದು ಚಕಡಿ ಗಾಡ್ಯಾಗ ಹಾಕಿ ಅವನ ಮನೆಗೆ ಕಳಿಸ್ಕೊಡ್ತಾನೆ. ಮೈಕಲ್ ಎಂಜಿಲೋ ಆ ಗುಂಡು ಕಲ್ಲನ್ನು ಕಟ್ಯಾಕ ಚಾಲು ಮಾಡ್ತಾರ. ನಾಲ್ಕು ವರ್ಷ ಕಟ್ಟಿತಾರ. ಎದರಿಂದ ಕಟ್ಟಿತಾರ? ಹತೋಡಿಯಿಂದ, ಸುತ್ತಿಗೆ, ಏನಂತಾರೆ ನೀವು, ಛಾನಿ, ಅದರಿಂದ ಕಟ್ಟಿತಾರೆ. ಎಷ್ಟು ವರ್ಷ? ನಾಲ್ಕು ವರ್ಷ ಕಟ್ಟಿತಾರ. ನಾಲ್ಕು ವರ್ಷ ನೋವು ಅನುಭವಿಸ್ತದ ಕಲ್ಲ. ನಾಲ್ಕು ವರ್ಷ ಆದ ನಂತರ ಒಂದು ಸುಂದರವಾದ ಮೂರ್ತಿ ತಯಾರಾಗ್ತದ. ಎಷ್ಟು ಸುಂದರ ಅಂತಂದ್ರೆ ಇಡೀ ಜಗತ್ತಿನ ಎಲ್ಲ ದೇಶಗಳು, ಇಡೀ ಜಗತ್ತಿನ ಎಷ್ಟು ದೇಶ ಅದಾವ? ಹಾ, ನಿಂತ್ಕೋ. ಎಷ್ಟದಾವ? ಹಾ, ಚಪ್ಪಾಳೆ ಎಲ್ಲರೂ ಅವಂಗ. ವಿಶ್ವದಲ್ಲಿ ಒಂದು ನೂರ ತೊಂಬತ್ಮೂರು ದೇಶದಿಂದ ಇಟಲಿಗೆ ಬರ್ತಿದ್ರು. ಯಾಕೆ ಬರ್ತಿದ್ರು? ಆ ಮೂರ್ತಿ ನೋಡಾಕ. ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ರು. ಟಿಕೆಟ್ ತಗೊಂಡು ಮೂರ್ತಿ ನೋಡಾಕ ಬರ್ತಿದ್ರು ಒಂದು ನೂರ ತೊಂಬತ್ಮೂರು ದೇಶದಿಂದ. ಎಷ್ಟು ಅದ್ಭುತ ಮೂರ್ತಿ ಆಗಿರ್ಬೇಕದು. ಅವಾಗ ಇವೇನು ಶ್ರೀಮಂತಿದ್ದಲ್ಲ, ಕಲ್ಲು ಕೊಟ್ಟಿದ್ದಲ್ಲ, ಅವನು ಹೋದ ಟಿಕೆಟ್ ತಗ್ಸ್ಕೊಂಡು ಒಳಗ ನೋಡಿದ, ಎಷ್ಟು ಅದ್ಭುತ ಮೂರ್ತಿ ಅಂತಂದಾತ. ಅವಾಗ ಮೈಕಲ್ ಎಂಜಿಲ್ ಅಂತಾನ, ನೀವು ಅದು ಯಾವುದು ವೇಸ್ಟ್ ಅಂತ ತಿಳ್ಕೊಂಡು ಒಗೆದಿದ್ರಿ, ಅದೇ ಕಲ್ಲು ಇವತ್ತೇನಾಗ್ಯದ, ಮೂರ್ತಿ ಆಗ್ಯದ ಅಂತ ಹೇಳ್ತಾನ ಮೈಕಲ್ ಎಂಜಿಲು. ಗುರು ಏನು ಮಾಡ್ತಾನ, ಯಾವುದು ವೇಸ್ಟ್ ಅಂತ ತಿಳ್ಕೊಂಡು ಅಲಕ್ಷ್ಯ ಮಾಡಿರ್ತಾರ, ಅದ್ರಾಗನೇ ಒಂದು ಮೂರ್ತಿಯನ್ನು ತಯಾರು ಮಾಡ್ತಾನ. ಅದಕ್ಕೆ ಅವನು ಗುರು ಅಂತ ಕರೀತಾರ. ನಿಮ್ಮೊಳಗೆ ಎಲ್ಲರೊಳಗೆ ಮೂರ್ತಿ ಅದ ಅದ ನಿಮ್ಮೊಳಗ ಎಲ್ಲರೊಳಗೆ ಮೂರ್ತಿ ಅದ. ಈಗ ನೀವೇನಾಗಿರಿ? ಗುಂಡ್ಕಲ್ಲಾಗಿರಿ. ಏನಾಗಿರಿ? ಗುಂಡ್ಕಲ್ಲಾಗಿರಿ. ನಿಮ್ಮನ್ನ ತಂದ ಯಾರ ಕೈ ಕೊಟ್ಟಾರ? ಬಾಬು ಸರ್ ಕೈ ಕೊಟ್ಟಾರ. ಯಾಕೆ ಕೊಟ್ಟಾರ? ಮೂರ್ತಿ ಮಾಡ್ರಂತ ಕೊಟ್ಟಾರ. ಅದಕ್ಕೆ ದಿವಸ ಬಾಬು ಸರ್ ಏನ್ ಮಾಡ್ತಾರ? ಛನ್ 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 ಅಂತ ಹೊಡ್ಯಾತಾರ. ಏನ್ ತಗೊಂಡ್ ಹೊಡ್ಯಾತಾರ? ಹತ್ತೋಡಿ ತಗೊಂಡ್ ಹೊಡ್ಯಾತಾರ. ಅದನ್ನ ತಗೊ ಹತ್ತೋಡಿ ತಗೊಂಡು ಹೊಡ್ಯಾತಾರ, ಛನ್ ಛನ್. ಅವಾಗ ನೋವಾಗೈತಿ, ನಂಗೆ ಹೊಡಿಬ್ಯಾಡ್ರಿ, ನಂಗೆ ಹೊಡಿಬ್ಯಾಡ್ರಿ ಅಂದ್ರೆ ನೀವು ಮೂರ್ತಿ ಆಗ್ತೀರೇನು? ಆಗಂಗಿಲ್ಲ. ಈಗ ಯಾರು ಮೂರು ವರ್ಷ ಐದು ವರ್ಷ ಕಷ್ಟ ಪಡ್ತೇರಿ, ಪರಿಶ್ರಮ ಪಡ್ತೇರಿ, ಆ ಹತೋಟಿ ಪೆಟ್ಟನ್ನ ತಾಳ್ಮೆಯಿಂದ ಸಹನೆಯಿಂದ ಅದನ್ನು ಸಹನೆ ಮಾಡ್ಕೋತೀರಾ. ಐದು ವರ್ಷ ಆದ ನಂತರ, ಹತ್ತು ವರ್ಷ ಆದ ನಂತರ ನೀವೆಲ್ಲರೂ ಕೂಡ ಜಗತ್ ಪ್ರಸಿದ್ಧ ಮೂರ್ತಿಗಳಾಗ್ತೀರಾ. ನಿಮ್ಮನ್ನ ನೋಡಾಕ ನಿಮ್ಮನ್ನ ನೋಡಾಕ ಒಂದ್ ನೂರ ತೊಂಬತ್ಮೂರು ದೇಶದ ಜನ ಬರ್ತಾರ. ಅದಕ್ಕ ಅದಕ್ಕ ನೀವೆಲ್ಲರೂ ಕೂಡ ಏನಾಗಬೇಕು? ಮೂರ್ತಿ ಆಗಬೇಕು. ಮೂರ್ತಿ ಮಾಡೋರು ಯಾರು? ಗುರು. ಅದಕ್ಕೆ ಗುರುವಿಗೆ ಧನ್ಯವಾದವನ್ನು ಹೇಳುವ ದಿವಸ ಯಾವತ್ತದ? ನಾಳೆ ಅದ. ಅದಕ್ಕೆ ನಾವೆಲ್ಲರೂ ಕೂಡಿ ನಾಳೆ ಒಂದು ಗುಲಾಬಿ ಹೂವು ತಗೋದು, ಅಥವಾ ಯಾವ್ದು ಹೂವು ಅದ ಒಂದು ಹೂವು ತಗೋದು, ಅಥವಾ ಭಕ್ತಿಯಿಂದ ನಿಮ್ಮ ಶಿಕ್ಷಕರಾಗಿರ್ಬೋದು, ನಿಮ್ಮ ಗುರುಮಾತೆಯಾಗಿರ್ಬೋದು, ಅಪ್ಪವರಾಗಿರ್ಬೋದು, ಯಾರೇ ಗುರು, ಎಲ್ಲರೂ ಗುರುಗಳೇ. ಅವ್ರಿಗೆ ಹೋಗಿ ನಾಳೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವರಿಂದ ಆಶೀರ್ವಾದವನ್ನು ಕೇಳೋಣ. ಅವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಮೂರ್ತಿಗಳಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡುತ್ತೇವೆ.
ಮುದ್ದು ವಿದ್ಯಾರ್ಥಿಗಳೇ, ಇಷ್ಟು ಹೊತ್ತುಗಳ ಕಾಲ ತಮ್ಮೆಲ್ಲರಿಗೆ ಮೈಕೆಲಾಂಜಲೋ ಅವರ ಅದ್ಭುತವಾದಂತಹ ಕಥೆಯನ್ನು ಹೇಳುವುದರ ಮುಖಾಂತರ ಗುರುವಿನ ಮಹತ್ವ ಮಹತ್ವವನ್ನು, ಗುರುವಿನ ಆಶೀರ್ವಾದ ಇದ್ದರೆ ಏನಾಗ್ತದೆ ಎನ್ನುವಂತಹ ವಿಷಯವನ್ನು ಕುರಿತು ಬಹಳ ಅದ್ಭುತವಾಗಿ ನಮ್ಮೆಲ್ಲರ ಮನವನ್ನು ಮುಟ್ಟುವಂತೆ ಪರಮ ಪೂಜ್ಯರು ನಮಗೆ ಆಶೀರ್ವಚನವನ್ನು ನೀಡಿದ್ದಾರೆ. ಪರಮ ಪೂಜ್ಯರಿಗೆ ತಾವೆಲ್ಲರೂ ಒಂದು ಸರ್ತಿ ಜೋರಾಗಿ ಸುಂದರ ಕ್ಲಾಪ್ಸ್ ಗೋ. ಈಗ ತಾವೆಲ್ಲರೂ ಎದ್ದು ನಿಂತ್ಕೊಳ್ರಿ.
ಈಗ ಅಪ್ಪರೇ ಚಪ್ಪಾಳೆಲ್ಲ ಕಟ್ಟಿ. ಹಾ, ಹಾ. ಇನ್ನ ಇವರಿಗೆ ಪ್ರಸಾದ ಅದೇ ಇಲ್ಲ, ಈಗ ಈಗ ಪ್ರಸಾದ ಕೊಡ್ತಾರೆ, ಅವ್ರು ಇದು ಮಾಡ್ತಾರೆ. ಹಾ ಹಾ ಆಯ್ತು, ಇವರೇ ಪ್ರಸಾದ ಬಡಿಸ್ತಾರೆ. ಪರಮ ಪೂಜ್ಯರ ನಿರಂಜನ ಅಪ್ಪಗಳ ಆಶೀರ್ವಚನವನ್ನ ತಾವೆಲ್ಲ ಕೇಳಿರಿ. ಹಳೆ ವಿದ್ಯಾರ್ಥಿಗಳವರ ಸತ್ಸಂಗದಲ್ಲಿ ಸುಮಾರು ಒಂದು ವಾರಗಳ ಒಂದು ವಾರಗಳ ಕಾಲ ತಾವೆಲ್ಲ ಎಷ್ಟು ವಿದ್ಯಾರ್ಥಿಗಳು ಭಾಗಿಯಾಗಿರಿ? ಹೋದ ವರ್ಷ ಕೈ ಎತ್ತಿರಿ. ಹಾ, ಏನೋ ಸ್ವಲ್ಪ ಕೆಳಗಡೆ ಕಾಯಕದ ಹುಡುಗರೆಲ್ಲ ಸ್ವಲ್ಪ ಬಹಳಷ್ಟು ವಿದ್ಯಾರ್ಥಿಗಳು ತಾವೆಲ್ಲ ಭಾಗಿಯಾಗಿರಿ. ನಿಮ್ಮೆಲ್ಲ ಇವತ್ತು ಸುದೈವ ಪರಮ ಪೂಜ್ಯರ ಒಂದು ಆಶೀರ್ವಚನದ ವಾಣಿಯನ್ನ ಕಥೆಯನ್ನ ಹೇಳೋದ್ರ ಮುಖಾಂತರ ಬಹಳ ಚೆನ್ನಾಗಿ ನೀವೆಲ್ಲ ಕಥೆಯನ್ನ ಕೇಳಿದ್ರಿ. ಒಂದು ನೋಟ್ಬುಕ್ಕಿನಲ್ಲಿ ಬರೀಬೇಕು, ಯಾಕೆ ಕೇಳಿದ್ದು ನೆನಪು ಇರ್ತದ, ಅದು ಶಾಶ್ವತವಾಗಿ ನೆನಪಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಕಥೆಯನ್ನ ಬರಿಬೇಕು. ಒಂದು ಕಥೆ ಬುಕ್ ಅಂತೆ, ಕಥೆ ನೋಟ್ಬುಕ್ ಅಂತೆ ಮಾಡ್ಬೇಕು. ಅಪ್ಪವ್ರು ಮೊನ್ನೆ ಹೇಳಿದ್ರು ಒಂದ್ ನಾಲ್ಕೈದು ಸಲ ಅಪ್ಪವ್ರು ಒಂದು ಸುಮಾರು ಆರು ಕಥೆಗಳು ಹೇಳ್ಯಾರ. ಅಪ್ಪವ್ರು ಹೇಳಿದ ಕಥೆಗಳು, ಸಣ್ಣಪ್ಪರು ಹೇಳಿದ ಕಥೆಗಳು, ನಿರಂಜನಪ್ಪರು ಹೇಳಿದ ಕಥೆಗಳು, ಪ್ರಭುದೇವರು, ಮಾಲಿಂಗಪ್ಪರು ಯಾರೇ ಕಥೆಗಳನ್ನ ಹೇಳಿ ಕೇಳಿದ ಕಥೆಯನ್ನ ಹೋಗಿ ಬರಿಬೇಕು. ಈಗ ಎಷ್ಟು ಮಂದಿ ಬರೀತ್ರಿ? ಕೈ ಎತ್ರಿ. ಹಾ, ಹಿಂದಿನವ್ರು ಬರೀಲ್ರಿ. ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ. ಕತೆ ಬರಿಬೇಕು, ಬರೆದ್ರೆ ನೆನಪಿರ್ತಾವ ಅಪ್ಪವ್ರೆ, ನೆನಪಿರಲ್ಲ. ಕೈ ಕೆಳಗ್ ಮಾಡಿ. ಒಂದು ಅಪ್ಪವ್ರು ಹೇಳ್ದಾಗ ನಾಳೆ ಗುರುಪೂರ್ಣಿಮೆ ಇದೆ, ಸಾಕಷ್ಟು ಭಕ್ತರು ಈಗ ಬಂದಿದ್ದಾರೆ, ನಾಳೆನೂ ಸಾಕಷ್ಟು ಭಕ್ತರು ಬರ್ತಾರೆ. ನಾವೆಲ್ಲ ಬಹಳ ವಿದ್ಯಾರ್ಥಿಗಳು, ನಮ್ಮ ಶಿಸ್ತು, ನಾವೆಲ್ಲ ಬಹಳ ಸ್ವಚ್ಛತೆಯಿಂದ ಇರಬೇಕು. ಪರಮ ಪೂಜ್ಯರು ದಯ ಮಾಡಿಸ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ಜೋರಾಗಿ welcome claps ಗೋ.
ಅವರೇ ಮೊದಲು ಬಂದ ಇವತ್ತು ದಾಸೋಹ ಮಾಡ್ತಾರೆ.
ಎಲ್ಲ.